ನಮಸ್ಕಾರ ವೀಕ್ಷಕರೇ. ಗೃಹ ಸಚಿವ ಅಮಿತ್ ಶಾ ದಿಢೀರಂತ ಕೊಟ್ಟಿರೋ ಹೇಳಿಕೆಯೊಂದು ರಾಷ್ಟ್ರ ರಾಜಕೀಯದಲ್ಲಿ ದೊಡ್ಡ ಸಂಚಲನವೊಂದನ್ನು ಮೂಡಿಸ್ತಾ ಇದೆ. ಕೇಂದ್ರ ಸರ್ಕಾರದ ಅಭಿವೃದ್ಧಿ ಮೆಚ್ಚಿಕೊಂಡವರಿಗೆ ಇದು ಬೇಸರದ ವಿಷಯ ಆಗಿದ್ರೆ, ಮೋದಿ ಹಾಗೂ ಅಮಿತ್ ಶಾ ವಿರೋಧಿಗಳಿಗೆ ಇದು ದೊಡ್ಡ ಖುಷಿಯ ನ್ಯೂಸ್ ಆಗ್ತಾ ಇದೆ. 2047ರ ವಿಕಸಿತ ಭಾರತದ ಗುರಿ ಇಟ್ಕೊಂಡು ಮುನ್ನುಗ್ತಾ ಇರುವಾಗ, ಎಲ್ಲವೂ ಸರಿಯಾದ ರೀತಿಯಲ್ಲೇ ನಡೀತಾ ಇರುವಾಗ ಅಮಿತ್ ಶಾ ನಿವೃತ್ತಿಯ ಮಾತು ಹಲವು ಚರ್ಚೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಬಿಜೆಪಿ ಹೈಕಮಾಂಡ್ನಲ್ಲಿ ದೊಡ್ಡ ಬೆಳವಣಿಗೆ ಆಗಲಿದೆಯಾ ಅನ್ನೋ ಮಟ್ಟದ ಚರ್ಚೆಗೂ ದಾರಿ ಮಾಡಿಕೊಟ್ಟಿದೆ. ಇನ್ನೊಂದೆಡೆ ಕಾಂಗ್ರೆಸ್ ಹಿರಿಯ ನಾಯಕ ಶಶಿ ತರೂರ್ ಎಮರ್ಜೆನ್ಸಿ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದು ಮತ್ತೆ ಕಾಂಗ್ರೆಸ್ಗೆ ಮುಖಭಂಗ ತರಿಸ್ತಾ ಇದೆ. ಅಚ್ಚರಿ ಅನ್ನೋ ಹಾಗೆ ಕೇರಳದಲ್ಲಿ ತರೂರ್ ಪಾಪ್ಯುಲಾರಿಟಿ ಹೆಚ್ಚಾಗಿದ್ದು ಸಿಎಂ ಆಗಬೇಕು ಅನ್ನೋ ಲೆವೆಲ್ನಲ್ಲಿ ಚರ್ಚೆಗಳಾಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಮೋದಿ ಅಮಿತ್ ಶಾ ಜೋಡಿ ಬಗ್ಗೆ ದೇಶದ ಜನರಿಗೆ ಒಂದು ವಿಶೇಷ ಅಭಿಪ್ರಾಯ ಇದೆ. ಪಕ್ಷವನ್ನ ಅಧಿಕಾರಕ್ಕೆ ತರೋದ್ರಿಂದ ಹಿಡಿದು ದೇಶ ಪ್ರೇಮವನ್ನ ಬಿತ್ತುವಲ್ಲಿ ಈ ಜೋಡಿ ಮಾಡಿದ ಕ್ರಾಂತಿ ಒಂದೆರಡಲ್ಲ. ಪ್ರಧಾನಿ ಸ್ಥಾನದಲ್ಲಿ ಮೋದಿ ದೊಡ್ಡ ದೊಡ್ಡ ಹೆಜ್ಜೆಗಳನ್ನ ಇಡ್ತಾ ಮುಂದೆ ಸಾಗಿದ್ರೆ ಅವರ ಬೆನ್ನಿಗೆ ನಿಂತು ಸುತ್ತಲೂ ದೃಷ್ಟಿ ನೆಟ್ಟು ಕಾವಲು ಕಾಯ್ತಾ ಇರೋದು ಅಮಿತ್ ಶಾ ಅಂತ ಹೇಳ್ಬೋದು. ಯಾವುದೇ ಕ್ರಾಂತಿಕಾರಿ ನಿರ್ಧಾರ ತೆಗೆದುಕೊಳ್ಳೋ ಮುನ್ನ ಪರಿಸ್ಥಿತಿಯನ್ನ ಸುಧಾರಿಸೋದು, ಹತೋಟಿಗೆ ತರೋದು, ಕೊನೆಗೆ ಅದು ಕಾರ್ಯರೂಪಕ್ಕೆ ಬರೋ ತನಕ ಅಮಿತ್ ಶಾ ಕೆಲಸಗಳು ಹೇಗಿರುತ್ತವೆ ಅನ್ನೋದನ್ನ ದೇಶವೇ ಗಮನಿಸಿದೆ. ಸತತ ಮೂರನೇ ಬಾರಿಯೂ ಅಧಿಕಾರ ಉಳಿಸಿಕೊಂಡು ಯಶಸ್ವಿಯಾಗಿ ಸರ್ಕಾರ ದಾಪುಗಾಲು ಇಡೋ ಹೊತ್ತಲ್ಲಿ ಅಮಿತ್ ಶಾ ನಿವೃತ್ತಿಯ ಮಾತುಗಳು ಹಲವು ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಇದು ದೂರದೃಷ್ಟಿಯೋ ವಾಸ್ತವವೋ ಅಥವಾ ಮುಂದಿನ ನಿರ್ಧಾರದ ಬಗ್ಗೆ ಹಿಂಟ್ ಏನಾದ್ರೂ ಕೊಟ್ರ ಅನ್ನೋ ಚರ್ಚೆ ಹುಟ್ಟುವಂತೆ ಮಾಡ್ತಾ ಇದೆ. ಅಂದಹಾಗೆ ಈ ಮಾತುಗಳನ್ನ ಅಮಿತ್ ಶಾ ಎಲ್ಲಿ ಯಾವ ಸಂದರ್ಭದಲ್ಲಿ ಹೇಳಿದ್ರು ಅನ್ನೋದನ್ನ ಮೊದಲು ಹೇಳ್ಬಿಡ್ತೀವಿ. ಸಂವಾದ ಕಾರ್ಯಕ್ರಮವೊಂದರಲ್ಲಿ ಮಹಿಳಾ ಸಾಮಾಜಿಕ ಹೋರಾಟಗಾರ್ತಿಯರ ಜೊತೆಗೆ ಮಾತನಾಡುವಾಗ, ನನ್ನ ನಿವೃತ್ತಿಯ ನಂತರ ನಾನು ವೇದ, ಉಪನಿಷತ್ತು ಹಾಗೂ ಸಾವಯವ ಕೃಷಿ ಕಡೆ ಗಮನ ಹರಿಸ್ತೀನಿ ಅನ್ನೋ ಮಾತನ್ನ ಅಮಿತ್ ಶಾ ಹೇಳಿದ್ದಾರೆ. ಇದೇ ಈಗ ಹೊಸ ಚರ್ಚೆಯನ್ನ ಹುಟ್ಟು ಹಾಕ್ತಾ ಇರೋದು. ತಮ್ಮ ಮಾತನ್ನ ಮುಂದುವರಿಸುವ ಅಮಿತ್ ಶಾ, ಇವತ್ತು ರಾಸಾಯನಿಕಗಳನ್ನ ಬಳಸಿ ಬೆಳೀತಾ ಇರೋ ಆಹಾರ ಪದಾರ್ಥಗಳಿಂದ ಮಾರಣಾಂತಿಕ ಕಾಯಿಲೆಗಳು ಹೆಚ್ಚಾಗ್ತಾ ಇವೆ. ಕೆಮಿಕಲ್ ಹಾಕಿ ಬೆಳೆದ ಗೋಧಿಯನ್ನ ಬಳಸೋದ್ರಿಂದ ಕ್ಯಾನ್ಸರ್, ಬಿಪಿ ಹೆಚ್ಚಳ, ಥೈರಾಯ್ಡ್ ಸಮಸ್ಯೆಗಳಿಗೆ ಜನರು ತುತ್ತಾಗ್ತಾ ಇದ್ದಾರೆ. ಇದೆಲ್ಲ ನಮಗೆ ಮುಂಚೆ ಗೊತ್ತಾಗ್ತಾ ಇರಲಿಲ್ಲ, ಆದ್ರೆ ಈಗ ಬೆಳಕಿಗೆ ಬರ್ತಾ ಇದೆ. ರಾಸಾಯನಿಕ ಬಳಸದೆ ನೈಸರ್ಗಿಕವಾಗಿ ಬೆಳೆಯೋ ಬೆಳೆಗಳನ್ನ ಸೇವಿಸೋದ್ರಿಂದ ನಿಮಗೆ ಯಾವ ಮೆಡಿಸಿನ್ ಅಗತ್ಯವೂ ಇರೋದಿಲ್ಲ. ಯಾಕಂದ್ರೆ ನೀವು ಆರೋಗ್ಯವಾಗಿ ಇರ್ತೀರಿ. ಅದರಿಂದ ನನ್ನ ನಿವೃತ್ತಿ ಬಳಿಕ ನಾನು ಸಾವಯವ ಕೃಷಿಗೆ ಆದ್ಯತೆ ಕೊಡ್ತೀನಿ ಹಾಗೂ ವೇದ ಉಪನಿಷತ್ತುಗಳ ಕಡೆಗೆ ಅರ್ಥಾತ್ ಆಧ್ಯಾತ್ಮದ ಕಡೆಗೆ ಗಮನ ಹರಿಸ್ತೀನಿ ಅಂತ ಹೇಳ್ತಾರೆ. ಇನ್ನು ಇದೇ ವೇಳೆ ತಮ್ಮ ರಾಜಕೀಯದ ಹಾದಿಯನ್ನು ನೆನಪಿಸಿಕೊಂಡಿರೋ ಅಮಿತ್ ಶಾ ಸಹಕಾರ ಸಚಿವ ಸ್ಥಾನ ತಮ್ಮ ಜೀವನದಲ್ಲಿ ಹೇಗೆ ಪ್ರಭಾವ ಬೀರಿತ್ತು ಅನ್ನೋದನ್ನು ಹೇಳ್ತಾರೆ. ನನಗೆ ಗೃಹ ಸಚಿವ ಸ್ಥಾನ ಸಿಕ್ಕಿದಾಗ ಎಲ್ಲರೂ ಅಭಿನಂದನೆ ಸಲ್ಲಿಸಿದ್ರು, ಅತ್ಯಂತ ಪ್ರಮುಖ ಇಲಾಖೆ ನಿಮಗೆ ಸಿಕ್ಕಿದೆ ಅಂತ ಶ್ಲಾಘಿಸಿದ್ರು. ಆದ್ರೆ ಸಹಕಾರ ಸಚಿವ ಸ್ಥಾನದಲ್ಲಿ ಇದ್ದಾಗ ನನ್ನ ಜವಾಬ್ದಾರಿ ಇನ್ನೂ ಹೆಚ್ಚಿತ್ತು. ಇದು ಕೇವಲ ನಿರ್ದಿಷ್ಟ ಕೆಲಸವನ್ನ ಮಾಡೋ ಜವಾಬ್ದಾರಿ ಅಲ್ಲ, ದೇಶದ ಕೃಷಿಕರು, ಬಡವರು, ಹಳ್ಳಿಗಳು ಹಾಗೂ ಪಶುಗಳ ಸೇವೆ ಮಾಡೋ ಜವಾಬ್ದಾರಿ ಅಂತ ಹೇಳಿದ್ದಾರೆ. ಈ ಮಾತಿನ ಸಂದರ್ಭಗಳು ಆಯಾಮ ಏನೇ ಇರಬಹುದು, ಆದ್ರೆ ದೇಶದ ಬಗ್ಗೆ ದೂರದೃಷ್ಟಿ ಹೊಂದಿರೋ ಅಮಿತ್ ಶಾ ತಮ್ಮ ನಿವೃತ್ತಿಗೂ ರೆಡಿಯಾಗಿದ್ದಾರೆ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ.
ಅಂದಹಾಗೆ ರಾಜಕೀಯದಲ್ಲಿ ನಿವೃತ್ತಿಯೇ ಇಲ್ಲ, ಇಷ್ಟ ಬಂದಷ್ಟು ದಿನ ಅಧಿಕಾರಕ್ಕೆ ಆಸೆ ಪಡಬಹುದು, ಪ್ರಯತ್ನವನ್ನು ಪಡಬಹುದು ಅನ್ನೋ ಮಾತಿದೆ. ಇದಕ್ಕೆ ಉದಾಹರಣೆ ಅನ್ನೋ ಹಾಗೆ ಕೆಲ ನಾಯಕರು ಈಗಲೂ ಇದ್ದಾರೆ. ಆದ್ರೆ ಬಿಜೆಪಿ ವಿಷಯಕ್ಕೆ ಬಂದ್ರೆ ಕೆಲವೊಂದು ವಿಚಾರಗಳಲ್ಲಿ ಕ್ಲಾರಿಟಿ ಇದೆ. ಬಿಜೆಪಿ ಶಿಸ್ತು ಹಾಗೂ ನಿಯಮಗಳಲ್ಲಿ ನಿವೃತ್ತಿಗೂ ಒಂದು ವಯೋಮಾನ ಇದೆ. ಅದು 75 ವರ್ಷ ಅನ್ನೋದು ಬಹಳಷ್ಟು ಜನರಿಗೂ ಗೊತ್ತಿದೆ. ಕೆಲವೇ ಕೆಲವು ವಿಶೇಷ ಸಂದರ್ಭಗಳಲ್ಲಿ ಈ ನಿಯಮ ಬ್ರೇಕ್ ಆಗಿರೋದನ್ನ ಹೊರತುಪಡಿಸಿದ್ರೆ ಬಹುತೇಕ ಸಂದರ್ಭದಲ್ಲಿ ಈ ನಿಯಮ ಈವರೆಗೂ ಪಾಲನೆ ಆಗಿಕೊಂಡೇ ಬಂದಿದೆ. 60 ವರ್ಷದ ಅಮಿತ್ ಶಾ ಪಕ್ಷದ ಒಳಗೆ ಇನ್ನೂ 15 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸೋದಕ್ಕೆ, ಅಧಿಕಾರವನ್ನ ಹಿಡಿಯೋದಕ್ಕೆ, ವಿವಿಧ ಹುದ್ದೆಗಳನ್ನ ಗಳಿಸೋದಕ್ಕೆ ಅವಕಾಶ ಇದೆ. ಆದ್ರೆ ಈಗಲೇ ಅಮಿತ್ ಶಾ ತಮ್ಮ ಮುಂದಿನ ಜೀವನ ಹೇಗಿರ್ಬೇಕು ಅನ್ನೋದಕ್ಕೆ ತಯಾರಿ ಮಾಡಿಕೊಳ್ತಾ ಇದ್ದಾರೆ. ಕೃಷಿ ಚಟುವಟಿಕೆಗಳಲ್ಲಿ ತೊಡಗಬೇಕು ಅಂದ್ರೆ ದೇಹ ಅದಕ್ಕೆ ತೊಡಗಿಕೊಳ್ಳೋ ವಯಸ್ಸಲ್ಲೇ ಆಗ್ಬೇಕು. ಆದ್ರಿಂದ ಅಮಿತ್ ಶಾ ಮಾತಿನ ಒಳಾರ್ಥ ಏನು ಅನ್ನೋದು ಚರ್ಚೆ ಆಗ್ತಾ ಇದೆ. ಅಂದ್ಹಾಗೆ ಸದ್ಯ ಈ ನಿವೃತ್ತಿಯನ್ನೆಲ್ಲ ಬಿಟ್ಟು ಆಚೆಗೆ ಅಂದ್ರೆ ಅಮಿತ್ ಶಾ ಮೋದಿ ಸರ್ಕಾರದಲ್ಲಿ ಯಾಕೆ ಪ್ರಮುಖರಾಗ್ತಾರೆ ಅನ್ನೋದಕ್ಕೆ ಹಲವು ದೊಡ್ಡ ದೊಡ್ಡ ಉದಾಹರಣೆಗಳಿವೆ. ಪ್ರಧಾನಿ ಮೋದಿ ಹೊರಗಿನಿಂದ ದೇಶವನ್ನ ಗಟ್ಟಿಗೊಳಿಸ್ತಾ ಇದ್ರೆ ಆಂತರಿಕವಾಗಿ ದೇಶವನ್ನ ಗಟ್ಟಿಗೊಳಿಸ್ತಾ ಇರೋದು ಅಮಿತ್ ಶಾ ಅನ್ನೋದನ್ನ ಯಾವುದೇ ಅನುಮಾನ ಇಲ್ಲದೆ ಹೇಳ್ಬೋದು. ಇದಕ್ಕೆ ತಾಜಾ ಉದಾಹರಣೆ ಅಂದ್ರೆ ಒಂದು ಪಕ್ಷ ಹಾಗೂ ಒಂದು ಸಿದ್ಧಾಂತದವರು ಆಡಿಸಿದಂತೆ ಆಡ್ತಾ ದೇಶದ ನೆಮ್ಮದಿ ಕೆಡಿಸ್ತಾ ಇದ್ದ ನಕ್ಸಲರನ್ನ ಹುಟ್ಟಡಗಿಸಿದ್ದು. ನಕ್ಸಲರ ಕೇರ್ ಆಫ್ ಅಡ್ರೆಸ್ನಂತಿದ್ದ ಛತ್ತೀಸ್ಗಢದಲ್ಲಿ ಈ ವರ್ಷ ಆದ ಆಪರೇಷನ್ಗಳು, ಎನ್ಕೌಂಟರ್ಗಳು ಹಾಗೂ ಸರೆಂಡರ್ಗಳ ಲೆಕ್ಕ ತೆಗೆದ್ರೆ ಗೃಹ ಸಚಿವ ಸ್ಥಾನಕ್ಕೆ ಅಮಿತ್ ಶಾ ಯಾಕೆ ಸರಿಯಾದ ವ್ಯಕ್ತಿ ಅನ್ನೋದಕ್ಕೆ ಉತ್ತರ ಸಿಗುತ್ತೆ. ಅಲ್ಲದೆ ಈಗ ದೇಶಕ್ಕೆ ದೊಡ್ಡ ಸಮಸ್ಯೆ ಆಗ್ತಾ ಇರೋ ಅಕ್ರಮ ವಲಸಿಗರನ್ನ ಮುಲಾಜಿಲ್ಲದೆ ಆಚೆ ಕಳಿಸೋದಕ್ಕೆ ಎಲ್ಲಾ ಪ್ಲಾನ್ ಮಾಡಿ ಕಾಯ್ದೆ ಜಾರಿಗೆ ತಂದು ನಿರಂತರವಾಗಿ ಕೆಲಸ ಮಾಡ್ತಾ ಇರೋ ಹೆಗ್ಗಳಿಕೆ ಕೂಡ ಅಮಿತ್ ಶಾಗೆ ಸಲ್ಲುತ್ತೆ. ಇನ್ನು ಇತ್ತ ಕಾಂಗ್ರೆಸ್ ವಿರುದ್ಧ ತಿರುಗಿ ಬಿದ್ದಿರೋ ಪಕ್ಷದ ಹಿರಿಯ ನಾಯಕ ಶಶಿ ತರೂರ್ ಮತ್ತೊಂದು ಬಾಂಬ್ ಹಾಕಿದ್ದಾರೆ. ಇಂದಿರಾ ಗಾಂಧಿ ಅವಧಿಯಲ್ಲಿ ಜಾರಿ ಮಾಡಿದ್ದ ತುರ್ತು ಪರಿಸ್ಥಿತಿ ಸ್ವಾತಂತ್ರ್ಯವನ್ನ ಅಳಿಸಿ ಹಾಕೋದಕ್ಕೆ ನಡೆದ ಘಟನೆ ಅಂತ ಕಡ್ಡಿ ಮುರಿದಂತೆ ಹೇಳಿದ್ದಾರೆ. ಎಮರ್ಜೆನ್ಸಿ ಅವಧಿಯಲ್ಲಿದ್ದ ಪರಿಸ್ಥಿತಿಯನ್ನ ಬರೀ ಮಾತಲ್ಲಿ ಹೇಳೋದಕ್ಕೆ ಸಾಧ್ಯವಿಲ್ಲ. ಜನಸಾಮಾನ್ಯರ ಮೇಲೆ ಬಲವಂತದ ನಿಯಮಗಳನ್ನ ಹೇರಿದ್ರು, ಬಡವರು ಹಾಗೂ ಗ್ರಾಮೀಣ ಪ್ರದೇಶಗಳ ಪರಿಸ್ಥಿತಿ ಕರಾಳವಾಗಿತ್ತು ಅಂತ ಹೇಳಿದ್ರು. ಇಷ್ಟು ಹೇಳಿದ್ದೇ ರಾಹುಲ್ ನೇತೃತ್ವದ ಕಾಂಗ್ರೆಸ್ಗೆ ಜೀರ್ಣಿಸಿಕೊಳ್ಳೋದು ಕಷ್ಟ. ಆದ್ರೆ ಹಾಗೆ ಮುಂದುವರೆದು ಈಗಿನ ಸರ್ಕಾರಕ್ಕೆ ಹೋಲಿಕೆ ಮಾಡೋ ಕೆಲಸವನ್ನು ಮಾಡಿದ್ರು. 1975ಕ್ಕೆ ಭಾರತದ ಪರಿಸ್ಥಿತಿಯನ್ನು ನೋಡಿದ್ರೆ ನಾವು ಈಗ ಬಹಳ ಉತ್ತಮವಾಗಿದ್ದೀವಿ. ಈಗಿನ ಆಡಳಿತ ಪ್ರಜಾಪ್ರಭುತ್ವಕ್ಕೆ ಪೂರಕವಾದ ಹಾಗೂ ಪ್ರಜಾಪ್ರಭುತ್ವವನ್ನ ಉಳಿಸುವ ಆಡಳಿತ ಇದೆ. ಏನೇ ಆದರೂ ತುರ್ತು ಪರಿಸ್ಥಿತಿಯಿಂದ ನಾವು ಕಲಿತ ಪಾಠವನ್ನು ಮರೆಯೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ತರೂರ್ ಹೇಳಿಕೆಯನ್ನ ಕೇರಳ ಬಿಜೆಪಿ ಸ್ವಾಗತಿಸಿದ್ದು, ಇಡೀ ಪಕ್ಷದ ನಾಯಕರೇ ತುರ್ತು ಪರಿಸ್ಥಿತಿಯನ್ನ ಡಿಫೆಂಡ್ ಮಾಡ್ಕೊಳ್ತಾ ಇದ್ದ ಹೊತ್ತಲ್ಲಿ ತರೂರ್ ಆದ್ರೂ ವಾಸ್ತವದ ಬಗ್ಗೆ ಮಾತನಾಡಿದ್ರು ಅಂತ ಶ್ಲಾಘಿಸ್ತಾ ಇದ್ದಾರೆ. ಅಂದಹಾಗೆ ತರೂರ್ ವಿಚಾರದಲ್ಲಿ ಕಾಂಗ್ರೆಸ್ಗೆ ಏನೂ ಮಾಡದ ಪರಿಸ್ಥಿತಿ ಉಂಟಾಗಿದೆ. ಕೂತು ಮಾತನಾಡಿದ್ರೆ ಎಲ್ಲವೂ ಸರಿ ಹೋಗುತ್ತೆ ಅಂತ ತರೂರ್ ಹೇಳ್ತಾರೆ. ಆದ್ರೆ ರಾಹುಲ್ ಈ ವಿಚಾರದ ಕಡೆಗೆ ಗಮನ ಹರಿಸ್ತಾನೇ ಇಲ್ಲ.
ನಾನು ಕೂಡ ಬಗ್ಗಲ್ಲ ಅನ್ನೋ ಹಾಗೆ ತರೂರ್ ಕೂಡ ಒಂದಾದ ನಂತರ ಒಂದು ಹೇಳಿಕೆಗಳನ್ನ ಕೊಟ್ಟು ಕಾಂಗ್ರೆಸ್ಗೆ ದುಬಾರಿ ಆಗ್ತಾ ಇದ್ದಾರೆ. ಇದೇ ಮುಂದುವರೆದರೆ ತರೂರ್ ಸದ್ಯದಲ್ಲೇ ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಬರ್ತಾರಾ ಅನ್ನೋ ಪ್ರಶ್ನೆ ಕೂಡ ಎದ್ದಿತ್ತು. ಆದರೆ ಅವರು ಕಾಂಗ್ರೆಸ್ನಲ್ಲೇ ಉಳಿತಾರೆ, ಬಿಜೆಪಿಗೆ ಬರೋದಿಲ್ಲ ಅನ್ನೋದಕ್ಕೆ ಒಂದು ಬಲವಾದ ಕಾರಣ ಸಿಗ್ತಾ ಇದೆ. ಸದ್ಯ ಕೇರಳದಲ್ಲಿ ಪಿಣರಾಯಿ ವಿಜಯನ್ ನೇತೃತ್ವದ ಕಮ್ಯುನಿಸ್ಟ್ ಸರ್ಕಾರ ಆಡಳಿತದಲ್ಲಿದೆ. ಸದ್ಯದ ಮಟ್ಟಿಗೆ ಎದ್ದಿರೋ ಆಡಳಿತ ವಿರೋಧಿ ಅಲೆ ಹಾಗೂ ಲೋಕಸಭಾ ಚುನಾವಣಾ ಫಲಿತಾಂಶದಲ್ಲಿ ಬಂದ ಡೇಟಾಗಳನ್ನ ನೋಡ್ತಾ ಇದ್ರೆ ಮುಂದಿನ ಬಾರಿ ಎಲ್ಡಿಎಫ್ ಅಧಿಕಾರಕ್ಕೆ ಬರೋದು ಬಹಳ ಕಷ್ಟ ಇದೆ. ಮುಸ್ಲಿಂ ಲೀಗ್ ಹಾಗೂ ಕಾಂಗ್ರೆಸ್ ಮೈತ್ರಿಕೂಟ ಅಂದ್ರೆ ಯುಡಿಎಫ್ ಅಧಿಕಾರಕ್ಕೆ ಬರೋ ಸಾಧ್ಯತೆ ದಟ್ಟವಾಗಿದೆ. ಈ ಹೊತ್ತಲ್ಲಿ ಕೆಲ ಸರ್ವೆ ನಡೆದಿದ್ದು ಮುಂದಿನ ಸಿಎಂ ಯಾರಾಗಬೇಕು ಅನ್ನೋ ಪ್ರಶ್ನೆ ಎದ್ದಿದೆ. ಬರೋಬ್ಬರಿ 28% ಜನರು ಯುಡಿಎಫ್ನಿಂದ ಶಶಿ ತರೂರ್ ಸಿಎಂ ಆಗಬೇಕು ಅನ್ನೋದನ್ನ ಬಯಸ್ತಾ ಇದ್ದಾರೆ. ಈ ಪೈಕಿ 30% ಪುರುಷರಿದ್ರೆ 27% ಮಹಿಳೆಯರು ತರೂರ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅಚ್ಚರಿ ಅಂದ್ರೆ ಇದರಲ್ಲಿ 34% ಜನರು 55 ವರ್ಷ ಮೇಲ್ಪಟ್ಟವರಾಗಿದ್ದಾರೆ. ಇಂಡಿಪೆಂಡೆಂಟ್ ಸಂಸ್ಥೆಯೊಂದು ಈ ಸರ್ವೆ ನಡೆಸಿದೆ. ಅಂದಹಾಗೆ ಇದರಲ್ಲಿ ಎಲ್ಡಿಎಫ್ ಬಗ್ಗೆಯೂ ಪ್ರಶ್ನೆಗಳನ್ನ ಕೇಳಲಾಗಿದ್ದು, ಕೇವಲ 17% ಜನರು ಮಾತ್ರ ಪಿಣರಾಯಿ ಸರ್ಕಾರದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮುಕ್ಕಾಲುವಾಸಿ ಜನರು ಅಸಮಾಧಾನವನ್ನೇ ವ್ಯಕ್ತಪಡಿಸಿದ್ದಾರೆ. ಒಟ್ನಲ್ಲಿ ನಿವೃತ್ತಿ ಬಗ್ಗೆ ಮಾತನಾಡುವ ಮೂಲಕ ಎಲ್ಲರ ಗಮನ ಸೆಳೆದಿರೋ ಶಾ ನಿವೃತ್ತಿವರೆಗೂ ನಿರಂತರವಾಗಿ ದೇಶಕ್ಕಾಗಿ ಶ್ರಮಿಸ್ತಾರೆ ಅನ್ನೋದು ಅವರ ಕಾರ್ಯವೈಖರಿಯಲ್ಲೇ ಗೊತ್ತಾಗ್ತಾ ಇದೆ. ಶಶಿ ತರೂರ್ ಪಕ್ಷದ ವಿರುದ್ಧ ತಿರುಗಿ ಬಿದ್ದಿದ್ರು ಜನರಿಗೆ ಹತ್ತಿರವಾಗ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.